ಇವತ್ತು ನಮಗೆ ಯಾರೋ ಒಬ್ಬರು ಗುಂಡು ಹಾರಿಸ್ತಾರೆ ಎಂದು, ಮನೆಗೆ ಬೆಂಕಿ ಹಚ್ಚುತ್ತಾರೆ ಎಂದು ನಾವು ಹಚ್ಚಿಕೊಳ್ಳಬಾರದು. ಇಟ್ಕಾ ಜವಾಬ್ ಪತ್ಥರ್ ಸೆ ದೆಂಗೆ ಈ ಘೋಷಣೆಯನ್ನ ಹಿಂದೂಗಳು ಒಟ್ಟಾಗಿ ನಡೆದುಕೊಳ್ಬೇಕು. ಎಲ್ಲರೂ ಜಾತಿ ಮರೆತು ಒಂದಾಗಿ ಭಯೋತ್ಪಾದಕರಿಗೆ ಅವರ ಭಾಷೆಯಲ್ಲಿ ಉತ್ತರಿಸಬೇಕೆಂದು ಗೋಕಾಕ್ನ ಬಸವೇಶ್ವರ ವೃತ್ತದಲ್ಲಿ ಕಾಶ್ಮೀರದಲ್ಲಿ ಅಮಾಯಕರ ಮೇಲಿನ ಉಗ್ರರ ಹೀನಾಯ ಕೃತ್ಯ ಖಂಡಿಸಿ ಗೋಕಾಕ್ ತಾಲೂಕಾ ಘಟಕದ ಬಜರಂಗದಳದ ಮುಖಂಡ Sadashiv Gudgagol ಉಗ್ರರ ವಿರುದ್ಧ ಹರಿಹಾಯ್ದರು.
ಯಾವಾಗ ಧರ್ಮಕ್ಕ ಅನ್ಯಾಯ ಆಗ್ತದಲ್ಲ, ಹಂಗ ಲಂಕಾವನ್ನು ಸುಟ್ಟಾನ ಹನುಮಂತ, ಹಂಗ ಅಧರ್ಮವನ್ನು ಸುಟ್ಟಾಕುವಂತ ಕೆಲಸ ಬಜರಂಗ ದಳದ ಕಾರ್ಯಕರ್ತರು ಮಾಡಬೇಕು. ಅದಕ್ಕಾಗಿ ನಾವೇನು ಬಿಡೋನು, ಶಾಂತಿ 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 ಅಂತ ನಮ್ಮ ಮನಿ ಶಾಂತಿನೂ ಹಾಳಾತು, ನಮ್ಮ ದೇಶದ ಶಾಂತಿನೂ ಹಾಳಾಗತೈತಿ.
ನಂತರ ಮಾತನಾಡಿದ ಬಜರಂಗದಳದ ಜಿಲ್ಲಾ ಮುಖಂಡ ಲಕ್ಷ್ಮಣ್ ಮೈಶಾಳೆ ಇವರು ಮಾತನಾಡಿ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳಿ ಹಿಂದೂಗಳನ್ನ ಮುಗ್ಧರನ್ನಾಗಿ ಮಾಡಬೇಡಿ. ಅಲ್ಲೇ ಹಿಂದೂಗಳನ್ನ ಹತ್ಯೆ ಮಾಡಿ ಇಲ್ಲಿ ಬಾಯಿ ಬಾಯಿ ಅಂತ ಕಿವಿಯಲ್ಲಿ ಹೂ ಇಟ್ಟಿದ್ದು ಸಾಕು. ಶಾಂತಿ ಪ್ರಿಯೆ ಅನ್ನೋದು ಹತ್ಯೆ ಮಾಡೋದು ಎಲ್ಲಿಯ ಶಾಂತಿ ಪ್ರಿಯೆ? ಪ್ರಧಾನಿ ನರೇಂದ್ರ ಮೋದಿಯವರು ಪಾಕಿಸ್ತಾನವನ್ನ ಮಟ್ಟ ಹಾಕೋಕೆ ಯಾವ ಬೇಕಾದ್ರೂ ಕ್ರಮ ತಗೊಳ್ಳಿ. ಒಂದು ವೇಳೆ ಇಲ್ಲಿ ಏನಾದರೂ ಅಹಿತಕರ ಘಟನೆ ಆದ್ರೆ ಬಜರಂಗದಳ ತಕ್ಕ ಪಾಠ ಕಲಿಸತ್ತೆ ಎಂದ್ರು.
ಇವತ್ತು ನಮ್ಮ ಮನೆಗೆ ಬೆಂಕಿ ಹಚ್ಚಕ್ ಬರ್ತಾನಂದ್ರೆ ಮನೆಗೆ ಬೆಂಕಿ ಹಚ್ಕೋಬಾರ್ದು. ಇವತ್ತು ಕಾನೂನು ಅರಿವು ಅವಂಗಿಲ್ಲ, ಸಂವಿಧಾನನ ಅರಿವು ಅವಂಗಿಲ್ಲ. ಜಿಹಾದಿ ಭಯೋತ್ಪಾದಕರಿಗೆ, ಮತಾಂಧ ಮುಸಲ್ಮಾನರಿಗೆ, ಭಯೋತ್ಪಾದನೆ ಮಾಡುವಂಥ ಮತಾಂಧ ಮುಸಲ್ಮಾನರಿಗೆ ಯಾವಾಗ ಅವ್ರಿಗೆ ಕಾನೂನಿನ ಅರಿವು ಇಲ್ಲ, ಕಾನೂನು ಅವ್ರ ಕೈಗೆ ತಗೋತಾರಂದ್ರ ಕಾನೂನು ಅಡಿಯೊಳಗೆ ನಮಗೂ ಐತಿ, ನಮ್ಮ ರಕ್ಷಣೆಗಾಗಿ ನಾವು ಕಾನೂನನ್ನು ಕೈಗೆ ತಗೋಬಹುದು. ಅದಕ್ಕಾಗಿ ಪ್ರತಿಯೊಬ್ಬ ಹಿಂದೂ ಇವತ್ತ ನಿಮ್ಮ ನಿಮ್ಮ ಆತ್ಮರಕ್ಷಣೆಗಾಗಿ, ನಿಮ್ಮ ಕುಟುಂಬ ರಕ್ಷಣೆಗಾಗಿ ಎಲ್ಲರೂ ಒಗ್ಗಟ್ಟದಿಂದ ನಿಂದಿರ್ಬೇಕು. ಇವತ್ತು ಯಾವುದೇ ಜಾತಿ ಭೇದ ಭಾವ ಪಂಥ ಪಂಗಡ ಭಾಷೆ ಪ್ರಾಂತ ಎಲ್ಲ ಮೀರಿ ಹಿಂದೂಗಳು ನಾವೆಲ್ಲ ಒಂದು, ಭಾರತೀಯರು ಒಂದು. ಇವತ್ತು ಈ ಇಸ್ಲಾಮಿಕ್ ಭಯೋತ್ಪಾದಕರು ಹುಟ್ಟು ಅಡಗಿಸ್ಬೇಕು. ಎಲ್ಲೆಲ್ಲಿ ಹಿಂದೂಗಳ ಮ್ಯಾಗ ದೇಶದಾಗ ದಾಳಿ ಮಾಡ್ತಾರೆ ಈ ಭಯೋತ್ಪಾದಕ ಮುಸಲ್ಮಾನರು, ಅವ್ರಿಗೆ ಅದಕ್ಕೂ ಅವ್ರದ ಭಾಷೆ ಒಳಗೆ ನಾವು ಉತ್ತರ ಕೊಡ್ಬೇಕು.
ಶಾಂತಿ ಶಾಂತಿ ಅಂತ ಹೇಳಿ ನಮ್ಮ ಮನೆಯ ಜೊತೆ ದೇಶದ ಶಾಂತಿ ಕೂಡ ಹಾಳಾಗಿದೆ. ಯಾರು ಕೂಡ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋದನ್ನ ನಂಬೇಡಿ. ಬಾಯಿ ಬಾಯಿ ಅಂತಾನೆ ದೇಶದಲ್ಲಿ ಬಹುಸಂಖ್ಯಾತರಿದ್ದಾರೆ. ಇನ್ಮುಂದೆ ಹಿಂದೂಗಳೆಲ್ಲರೂ ವಿಚಾರವಾಗಿ ನಡಿಬೇಕೆಂದ್ರು. Manohar Megeri, KMM Kannada news, Belagavi.